Hi all, welcome back to my channel. ಮಕ್ಕಳಿಗೆ ಸ್ಕೂಲು ಕಾಲೇಜ್ಗಳು ಓಪನ್ ಆಯಿತು, ಮಳೆ ಕೂಡ ಜೊತೆಲಿ ಶುರುವಾಯಿತು. ಇನ್ನು ನಮಗೆ ಹೆಂಗಸರಿಗೆ ಕೆಲಸಗಳು ಕೂಡ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಮನೆ ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರು ರೇಷನ್ ಆಗ್ಬೋದು ಅಥವಾ ಒಂದು ನಮ್ಮ ದಿನನಿತ್ಯದ ಕೆಲಸಗಳಾಗ್ಬೋದು, ಎಕ್ಸ್ಟ್ರಾ ಅಟೆನ್ಷನನ್ನು ಕೇಳೇ ಕೇಳುತ್ತೆ ಈ ಒಂದು ಮಳೆಗಾಲ. ಬಟ್ಟೆಗಳು ಒಣಗಲ್ಲ ಅಲ್ವಾ? ಎಷ್ಟೇ ನಾವು ನೀಟಾಗಿ ವಾಶ್ ಮಾಡಿ ಒಣಗಾಕಿದ್ರೂ ಆ ಮಳೆ ಇರೋದ್ರಿಂದ ಮತ್ತೆ ಒಂಥರ ವಾಸನೆ ಅನ್ನೋದು ಬಂದ್ಬಿಡುತ್ತೆ, ಒಂಥರ ಒಂದು ರೀತಿ ಸ್ಮೆಲ್ ಬರುತ್ತೆ. ಸೊ ಕೆಲವೊಂದು ಈ ಮಳೆಗಾಲದ ಸಮಸ್ಯೆಗಳನ್ನು ನಾವು ಭಾಳ ಖುಷಿ ಖುಷಿಯಾಗಿ ಮೊದಲೇ ತಯಾರಿಯಾಗಿ ಇಟ್ಕೊಂಡು ಈ ಮಳೆಗಾಲವನ್ನು ಎಂಜಾಯ್ ಮಾಡೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಮಾಮೂಲಿ ಟೈಮ್ನಲ್ಲಿ ನಾವು ಬಟ್ಟೆ ವಾಶ್ ಮಾಡುವಾಗ ಕಂಫರ್ಟ್ ಫ್ಯಾಬ್ರಿಕನ್ನು ಯೂಸ್ ಮಾಡ್ತೀವೋ ಬಿಡ್ತೀವೋ, ಆದರೆ ಈ ಒಂದು ಮಳೆಗಾಲದಲ್ಲಿ ಖಂಡಿತ ಒಂದು ಮುಚ್ಚಳ ನಾವು ಜೊತೆಯಲ್ಲಿ ಕಂಫರ್ಟ್ ಫ್ಯಾಬ್ರಿಕನ್ನು ಯೂಸ್ ಮಾಡಬೇಕು. ಇದು ಮಾಡೋದ್ರಿಂದ ಬಟ್ಟೆಗಳಲ್ಲಿ ಒಂದು ರೀತಿ ಘಮ ಬರುತ್ತೆ, ತುಂಬಾ ಒಂದು ಅದರ ಒಂದು ಮುಗ್ಲು ವಾಸನೆ ಬರಲ್ಲ, ಸೊ ಸ್ಮೆಲ್ ಬರಲ್ಲ. ಸೊ ಹಾಗಾಗಿ ಇದನ್ನು ನಾವು ಒಂದು ಕ್ಯಾಪಷ್ಟು ಮುಚ್ಚಳವನ್ನು ಹಾಕಿ ವಾಶ್ ಮಾಡೋದ್ರಿಂದ ತುಂಬ ಒಂದು ಬಟ್ಟೆಗಳ ಘಮ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಮೊದಲನೇ ಟಿಪ್ಪು. ಸೆಕೆಂಡ್ ಟಿಪ್ಪು ಬಂದು ಈ ರೀತಿಯಾದ ಒಂದು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಎಷ್ಟು ಒಂದು ಒಳ್ಳೆ ಗುಣಗಳಿದೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಈ ರೀತಿಯಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದರ ಒಂದು ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಇದನ್ನು ನಾವು ಒಂದು 10 ನಿಮಿಷ ಕುದಿಯುವ ನೀರಲ್ಲಿ ಇದನ್ನು ಕುದಿಸ್ಕೊಳ್ಳೋಣ. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ನಮಗೆ ಬೇವಿನ ಸೊಪ್ಪಲ್ಲಿರುವಂಥ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳೆಲ್ಲ ನಮಗೆ ನೀರಿನಲ್ಲಿ ಮಿಕ್ಸ್ ಆಗುತ್ತೆ. ಈ ಒಂದು ನೀರಿನಿಂದ ತುಂಬ ಒಂದು ಉಪಯೋಗಗಳಿವೆ. ಇದನ್ನು ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಈ ರೀತಿಯಾಗಿ ಒಂದು 10 ನಿಮಿಷ ಇದನ್ನು ನಾವು ಒಂದು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಕುದಿಸ್ಕೊಂಡು ನಂತರ ಇದನ್ನು ನಾವು ಸ್ಟ್ರೈನ್ ಮಾಡ್ಕೊಂಡ್ಬಿಡೋಣ. ಸ್ಟ್ರೈನ್ ಮಾಡಿಕೊಂಡು ಈ ನೀರು ತಣ್ಣಗಾದ ನಂತರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಕೊಂಡು ಇದು ತಣ್ಣಗಾದ ನಂತರನೇ ನಾವು ಫ್ರಿಡ್ಜಲ್ಲಿ ಇಟ್ಕೊಳ್ಬೇಕಾಗತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡು ಈ ನೀರನ್ನು ನಾವು ಮಕ್ಕಳು ಸ್ಕೂಲಿಂದ ಬಂದಾಗ ಆಗ್ಬೋದು ಅಥವಾ ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಆಗ್ಬೋದು, ಸ್ನಾನದ ಒಂದು ನೀರಿನಲ್ಲಿ ಒಂದು 3 ಮುಚ್ಚಳ ಅಷ್ಟು ನಾವು ಈ ನೀರನ್ನು ನಾವು ಸ್ನಾನ ಮಾಡುವ ಬಕೆಟ್ನಲ್ಲಿ ಹಾಕೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯಾದ ಒಂದು ರೋಗಾಣುಗಳಾಗಲಿ ಅಥವಾ ಒಂದು ಸೂಕ್ಷ್ಮಾಣುಗಳು ಅಂದರೆ ಬ್ಯಾಕ್ಟೀರಿಯಾಗಳಾಗ್ಬೋದು ಅಟ್ಯಾಕ್ ಮಾಡೋದಿಲ್ಲ. ಮಳೆಗಾಲ ಅಂದ್ರೇ ನಮಗೆ ನೆಗಡಿ, ಕೆಮ್ಮು ಇಂಥವೆಲ್ಲ ಬಂದೇ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಅದರಿಂದ ಒಂದು ನಮಗೆ ಸೇಫ್ ಆಗುತ್ತೆ. ಮೂರನೇ ಟಿಪ್ಪು, ಈಗ ನಾವು ಬೇವಿನ ಸೊಪ್ಪನ್ನೆಲ್ಲ ನೀರನ್ನು ಸಪ್ರೇಟ್ ಮಾಡ್ಕೊಂಡ್ವಿ, ನೀರು ಯೂಸ್ ಆಯಿತು. ಆದರೆ ಈ ಬೇವಿನ ಸೊಪ್ಪನ್ನು ಕೂಡ ನಾವು ವೇಸ್ಟ್ ಮಾಡ್ದಲೇ ಇದನ್ನು ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಆಮೇಲೆ ಈ ನಂತರ ಈ ಬರುವಂಥ ಪೇಸ್ಟನ್ನು ನೀಟಾಗಿ ಸ್ಟ್ರೈನ್ ಮಾಡ್ಕೊಂಬಿಡೋಣ. ನೀಟಾಗಿ ಸ್ಟ್ರೈನ್ ಮಾಡ್ಕೊಳ್ಳೋದ್ರಿಂದ ಬರೀ ನಮಗೆ ಇದರ ಒಂದು ನೀರು ಬೇಕು ಅಷ್ಟೇ. ಅದಕ್ಕೋಸ್ಕರ ಈ ಸೊಪ್ಪು ನಮಗೆ ಸ್ಪ್ರೇ ಬಾಟಲಲ್ಲಿ ಹಾಕಿದಾಗ ಇದು ನಮಗೆ ಸ್ಪ್ರೇ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬರೀ ನೀರು ಮಾತ್ರ ತಗೊಳ್ಬೇಕಾಗತ್ತೆ.
ಚೆನ್ನಾಗಿ ಇದನ್ನು ಸ್ಟ್ರೈನ್ ಮಾಡಿಕೊಂಡು ಸ್ವಲ್ಪ ಇದನ್ನು ಗಟ್ಟಿಯಾಗಿ ಹಿಂಡ್ಕೊಳ್ಬೇಕಾಗತ್ತೆ. ಇದರಲ್ಲಿರುವಂಥ ರಸವನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ನಂತರ ನಾವು ಈ ನೀರನ್ನು ಒಂದು ಸ್ಪ್ರೇ ಬಾಟಲಲ್ಲಿ ತುಂಬಿಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಸ್ಪ್ರೇ ಬಾಟಲಲ್ಲಿ ಇದನ್ನು ಹಾಕ್ಕೊಂಡು 1:2 ಅಂತ ನಾವು ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಂದು ಸ್ಪೂನ್, ಒಂದು ಅರ್ಧ ಬಾಟಲ್ಲು ನಮ್ಮ ಹತ್ರ ಏನಾದರೂ ಈ ಒಂದು ಜ್ಯೂಸ್ ಇದ್ದರೆ ಇದಕ್ಕೆ ನಾವು ಇನ್ನೂ ಒಂದು ಅರ್ಧ ಬಾಟಲಷ್ಟು ನೀರನ್ನು ಸೇರಿಸ್ಕೊಂಡು ಈ ರೀತಿಯ ಒಂದು ನಮ್ಮ ಮನೆಯಲ್ಲಿರುವಂಥ ಸಸ್ಯಗಳಿಗೆ ಹಾಕೋಬೋದು, ಪ್ಲ್ಯಾಂಟ್ಸಿಗೆ. ಇದರಿಂದ ಏನಾಗುತ್ತೆ ಅಂದರೆ, ಆದರೆ ನಮ್ಮ ಒಂದು ಪ್ಲ್ಯಾಂಟ್ಸ್ಗಳಲ್ಲಿ ಮೊದಲೇ ಏನಾದರೂ ಒಂದು ಕಾಯಿಲೆಗಳು ಇದ್ದರೆ ಅಥವಾ ಕೀಟಾಣುಗಳು ಆಗಿದ್ದರೆ ಅದನ್ನು ಮೊದಲು ನಾವು ಕ್ಯೂರ್ ಮಾಡಿಕೊಂಡು ನಂತರ ನಾವು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಇದು ಪ್ರಿವೆಂಟ್ ಮಾಡುತ್ತೆ, ಆದರೆ ಇದು ಕ್ಯೂರ್ ಮಾಡಲ್ಲ. ಅದಕ್ಕೋಸ್ಕರ ಏನಾದರೂ ಒಂದು ನಮಗೆ ಬಡ್ಸು ಬಗ್ಸು ಆ ಥರ ಏನಾದ್ರು ಇದ್ದರೆ ಅದನ್ನು ಮೊದಲು ನಾವು ಕ್ಯೂರ್ ಮಾಡಿಕೊಂಡು ನಂತರ ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಇದು ನನ್ನ ಫೋರ್ತ್ ಟಿಪ್ಪು. ಟೀ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಈ ಒಂದು ಮಳೆ ಬರ್ತಾ ಇದ್ದರೆ ಬಿಸಿ ಬಿಸಿ ಟೀ ಕುಡಿಲೇಬೇಕು. ಸೊ ಟೀ ಮಾಡುವಾಗ ಈ ಒಂದು ಸೀಸನಲ್ಲಿ ನಾವು ಖಂಡಿತ ಪಲಾವ್ ಎಲೆ ಆಗ್ಬೋದು, ಆಮೇಲೆ ಏಲಕ್ಕಿ, ಶುಂಠಿ ಮತ್ತು ಚಕ್ಕೆ ಇಂಥವನ್ನು ನಾವು ಹಾಕ್ಕೊಂಡು ಟೀನಲ್ಲಿ ಕುದಿಸ್ಬಿಟ್ಟು ನಂತರ ಟೀ ಕುಡಿಯೋದ್ರಿಂದ ನಮ್ಮ ಒಂದು ಈ ಗಂಟ್ಲು ಹಾಳಾಗುವಂಥದ್ದಾಗ್ಬೋದು ನೀರಿನಿಂದ. ಏಕೆಂದರೆ ಈ ಸೀಸನ್ ಇರೋದೇ ಹೀಗೆ. ಈ ಸೀಸನಲ್ಲಿ ನಮಗೆ ಈ ಕಾಮನ್ ಒಂದು ಈ ರೀತಿಯಾದ ಒಂದು ಕಾಯಿಲೆಗಳು ಅಟ್ಯಾಕ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಪ್ರಿವೆಂಟ್ ಮಾಡಿಕೊಂಡು ನಮ್ಮನ್ನು ನಾವು ಹೆಲ್ದಿಯಾಗಿ, ಸ್ಟ್ರಾಂಗಾಗಿ ನಮ್ಮ ಬಾಡಿಯನ್ನು ಫಿಟ್ಟಾಗಿ ಇಟ್ಕೊಳ್ಬೋದು. ಜೊತೆಯಲ್ಲಿ ಕಾಳು ಮೆಣಸು ಕೂಡ ಕುಟ್ಬಿಟ್ಟು ಹಾಕ್ಕೊಳ್ಬೇಕು. ಇದಿಷ್ಟನ್ನು ಹಾಕಿ ಟೀ ಕುದಿಸಿ ಕುಡಿಯೋದ್ರಿಂದ ತುಂಬಾ ಒಂದು ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೆಕ್ಸ್ಟು ಟಿಪ್ಪು ಬಂದು ಪವರ್ಫುಲ್ ಟಿಪ್ ಅಂತಲೇ ಹೇಳ್ಕೊಬೋದು. ಇವೆಲ್ಲವನ್ನೂ ಅಷ್ಟೇ, ನಾವೀಗ ಒಂದು ಸ್ನಾನಕ್ಕೆ ಹೋಗುವಾಗ ಆಗ್ಬೋದು ಅಥವಾ ಹೊರಗಡೆಯಿಂದ ಬಂದಾಗ ನಾವು ಬಟ್ಟೆಗಳನ್ನು ಒದ್ದೆ ಆಗಿರುತ್ತೆ, ಏಕೆಂದರೆ ಮಳೆಗಾಲ ಇರೋದ್ರಿಂದ. ಅದಕ್ಕೋಸ್ಕರ ಆ ಬಟ್ಟೆಗಳನ್ನು ಒಗಿಲಿಕ್ಕೆ ಹಾಕ್ಲಿಕ್ಕೆ ಮುಂಚೆ ಈ ರೀತಿ ಎಲ್ಲಾದರೂ ಒಂದು ಹ್ಯಾಂಗ್ ಮಾಡಬೇಕು, ಇಲ್ಲಾಂದರೆ ಒಣಗಾಕ್ಬಿಡ್ಬೇಕು. ಏಕೆಂದರೆ ಒಂಥರ ಒದ್ದೆ ಇರೋದ್ರಿಂದ ಸ್ಮೆಲ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ
ಮಳೆಗಾಲದಲ್ಲಿ ಛತ್ರಿ ಬೇಕೇ ಬೇಕು. ಸೊ ಹಾಗಾಗಿ ಇದು ಕೈಗೆ ಸಿಗುವ ಹಾಗೆ, ಎಲ್ಲರಿಗೂ ಕಾಣೋ ಹಾಗೆ ಈ ರೀತಿಯಾಗಿ ಒಂದು ವ್ಯವಸ್ಥೆ ಮಾಡಿ ಇಟ್ಕೊಂಡಾಗ ನಮಗೆ ಕೆಲಸ ತುಂಬಾ ಸುಲಭ ಆಗುತ್ತೆ. ಮತ್ತು ಹೊರಗಡೆಯಿಂದ ಒದ್ದೆ ತಂದಾಗ ಛತ್ರಿಯನ್ನು ನಾವು ಹಾಗೆ ಅಲ್ಲಿ ಇಲ್ಲಿ ಇಡೋದ್ರಿಂದ ಎಲ್ಲ ಕಡೆಯೂ ಗಲೀಜು ಕೂಡ ಆಗುತ್ತೆ, ಒದ್ದೆ ಕೂಡ ಆಗುತ್ತೆ.
ಹೊರಗಡೆಯಿಂದ ಬಂದ ತಕ್ಷಣವೇ ಛತ್ರಿಗಳನ್ನು ಈ ಒಂದು ಬಕೆಟ್ ಒಳಗೆ ಹಾಕಿ ಇಟ್ಕೊಬಿಟ್ರಾಗ ನಮಗೆ ಆ ಒದ್ದೆ ಅಂಶ ಎಲ್ಲ ಅದರೊಳಗಿರುತ್ತೆ. ಒಣಗಿದ ನಂತರ ನಾವು ಒಳಗಡೆ ಇಟ್ಕೊಳ್ಬೋದು. ಪಾರ್ಟ್ 1 ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. Take care. Bye bye.